Raghavendra Sangeetha Seva Pratishtana trust ಅನ್ನತಕ್ಕಂಥದ್ದು ಗೌರಿ ನಾಗರಾಜ್ ಅವರ ಒಂದು ಸಂಸ್ಥೆ ಇದು. ಇದು ನಮ್ಮ ರಾಯರ ಮನೆಯ ಮಕ್ಕಳು ಅಂತಲೇ ಹಿಂದಿನ ಎಲ್ಲ ಸ್ವಾಮಿಗಳು ಹೇಳ್ಕೊಂಡು ಬಂದಿರತಕ್ಕಂಥವ್ರು, ರಾಯರ ಮಠ ತವ್ರ ಮನೆ ಎಂಬುದಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಪ್ರಾತಸ್ಮರಣೀಯರಾದ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಮತ್ತು ಪೇಜಾವರ ಶ್ರೀಪಾದಂಗಳವರಿಂದ ಅನಾವರಣಗೊಂಡಂತಹ ಈ ಸಂಸ್ಥೆ ವರ್ಷ ವರ್ಷಕ್ಕೂ ಕೂಡ ಅದ್ಭುತವಾಗಿ ಬೆಳೀತಾ ಬಂದಿದೆ. ಈಗಾಗಲೇ 29 ವರ್ಷಗಳ ಸೇವೆಯ ಒಂದು ಅದ್ಭುತವಾದ ವ್ಯಕ್ತಿತ್ವ ಈ ಸಂಸ್ಥೆಗಿದೆ. ಸಂಗೀತ, ಸಾಹಿತ್ಯ, ಕಲೆ ಮತ್ತು ವಿದ್ವಾಂಸರ ಸನ್ಮಾನ, ಅದೇ ರೀತಿಯಾಗಿ ಅನೇಕ ನಾಡಿನ ಮಕ್ಕಳ ವಿದ್ಯಾಭ್ಯಾಸದ ಒಂದು ಸೇವೆಯಲ್ಲಿ ಫೀಸ್ ಕಟ್ಟೋದು, ಬುಕ್ಸ್ ಕೊಡತಕ್ಕಂಥದ್ದು, ಹೀಗೆ ಮೊನ್ನೆ ಈ ಕೊರೋನಾ ಸಂದರ್ಭದಲ್ಲಿ 1 ಲಕ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಸಂಭಾವನೆಯನ್ನು ಕೊಡೋದರ ಮೂಲಕವಾಗಿ ಸುಮಾರು 5 ಜನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿ ಮಾಡಿಸ್ತಾರೆ. ಹಾಗೆ ಮತ್ತು ಲ್ಯಾಪ್ಟಾಪ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. 5 ಜನ ಆಶಾಕರ್ತರು, 3 ಜನ ವೈದ್ಯಕೀಯ ವಿಭಾಗದವರು, ಹೀಗೆ ಕೊರೋನಾ ಸಂದರ್ಭದಲ್ಲಿ ವಿಶೇಷವಾಗಿ ಸೇವೆಯನ್ನು ಮಾಡೋದರ ಮೂಲಕವಾಗಿ ಪ್ರತಿಯೊಂದೂ ಕೂಡ ನಮ್ಮ ಗುರುರಾಜರ ಅನುಗ್ರಹ ಎಂಬುದಾಗಿ ತಿಳಿದಿರತಕ್ಕಂತಹ ಆ ನಾಗರಾಜ್ ಗೌರಿ ದಂಪತಿಗಳು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರು ತಾಯಿ ಬರೆದಿರ್ತಕ್ಕಂತಹ ಬೆಳಗೇರಿ ಮಹಾಲಕ್ಷ್ಮಮ್ಮನವರು ಬರೆದಿರ್ತಕ್ಕಂತಹ ಅವರು 5 ಬಾರಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಆ ರೀತಿಯಾಗಿರ್ತಕ್ಕಂಥ ಅವರು ಬರೆದ ಕೃತಿ ಈಗಾಗಲೇ ಇತ್ತೀಚೆಗೆ ಪರಮಪೂಜ್ಯ ಶ್ರೀಪಾದಂಗಳವರು ಜಗದೀಶಾಚಾರ್ಯರ ಧ್ವನಿಯಲ್ಲಿ ಒಂದು ಸಿಡಿಯನ್ನು ಅನಾವರಣಗೊಳಿಸಿದರು. ಇವತ್ತು ಮತ್ತೊಂದು ಸಿಡಿಯನ್ನು ಅನಾವರಣಗೊಳಿಸ್ತಾ ಇದ್ದಾರೆ. ಅವರ ಕಡೆಯಿಂದ ಗುರುವಂದನಾ ಕಾರ್ಯಕ್ರಮ ಈಗ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ನಡೀತದೆ. ಪ್ರತಿ ವರ್ಷವೂ ಕೂಡ ಕೊಡಿ, ಅವರು ಗುರುಗಳು ಪೂಜೆ ಮಾಡಿ ಸಿಡಿ ಆಮೇಲೆ ಒಂದು ನಿಮಿಷ ಗುರು ಪೂಜೆ ಮಾಡಿ ಗುರುಗಳ ವಂದನೆ.
ಪಾಂಚಾಲಮ್ಮನಲ್ಲಿ ಪ್ರಾರ್ಥನೆಗೈದಿರುವ ಅಪ್ಪಣಾಚಾರ್ಯರ
ಪ್ರತಿ ವರ್ಷವೂ ಕೂಡ ಹೋಗಿ ಸ್ವಾಮಿಗಳಿಗೆ ಸನ್ಮಾನ ಮಾಡಿ. ಪ್ರತಿ ವರ್ಷವೂ ಕೂಡ ಪ್ರಹ್ಲಾದ ಪುರಸ್ಕಾರ ಮುಂತಾದ ಅನೇಕ ವಿದ್ವಾಂಸರ ಪುರಸ್ಕಾರ, ಸಂಗೀತಗಾರರಿಗೆ ಸನ್ಮಾನ ಮಾಡತಕ್ಕಂಥದ್ದು, ಹೀಗೆ ಆಮೇಲೆ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಕಾರ್ಯಕ್ರಮ, ಹೀಗೆ 10 ಹಲವು ಕಾರ್ಯಕ್ರಮಗಳ ಒಂದು ಇದಕ್ಕೆ ಪಾತ್ರರಾಗಿದ್ದಾರೆ. ಅವರಿಗೆ ಗುರು ರಾಘವೇಂದ್ರ ಸಂಸ್ಮರಣೆ, ವ್ಯಾಸ ಪ್ರಶಸ್ತಿ, ಕನಕ ಪ್ರಶಸ್ತಿ, ಸಂಗೀತ ಸರಸ್ವತಿ ಪ್ರಶಸ್ತಿ ಅನ್ನತಕ್ಕಂಥದ್ದು, ಪುರಂದರದಾಸರು ಮತ್ತು ಕನಕದಾಸರು, ತ್ಯಾಗರಾಜರು, ಸುಶಮೀಂದ್ರ ತೀರ್ಥರ ಆರಾಧನಾ, ಹೀಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿಯೇ ಆಗ್ತಾ ಇದೆ. ಆ ರೀತಿಯಾಗಿ ಈ ಒಂದು ಸಂಸ್ಥೆಯಿಂದ ನಡೀತಕ್ಕಂತಹ ಅವರು ಪೂಜ್ಯ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿ ನಂತರದಲ್ಲಿ ಅವರ ಸಿಡಿಯನ್ನು ಪರಮಪೂಜ್ಯ ಶ್ರೀಪಾದಂಗಳವರು ಅನಾವರಣಗೊಳಿಸಬೇಕು. ಈಗ ಗುರುಗಳಿಗೆ ಬ್ಯಾಗ್ ಅಂತ ಹೋಗಿ, ಬ್ಯಾಗ್ ಅಂತ ತಗೊಂಡು
ಪಂಚಮುಖಿ ಹನುಮನ ಅನುಗ್ರಹ ಪಡೆದಿರುವ ಮಾಂಚಾಲಮ್ಮನಲಿ ಪ್ರಾರ್ಥನೆಗೈದಿರುವ
ಶ್ರೀಮತಿ ಬೆಳಗೆರೆ ಮಹಾಲಕ್ಷ್ಮಮ್ಮನವರು ಬರೆದ ಆರಾಧನಾ ಭಕ್ತಿಗೀತೆ ಆರಾಧನೆ ಎನ್ನುವಂತಹ ಸಾಹಿತ್ಯವನ್ನು ಬರೆದಿದ್ದಾರೆ.
ಅಪ್ಪಣಾಚಾರ್ಯರ ಭಕ್ತಿಗೆ ಒಲಿದಿರುವ
2000ಕ್ಕೂ ಹೆಚ್ಚು ಸಾಹಿತ್ಯಗಳನ್ನು ಬರೆದಿರ್ತಕ್ಕಂಥ ಹೆಗ್ಗಳಿಕೆ ಶ್ರೀ ಬೆಳಗೇರಿ ಮಹಾಲಕ್ಷ್ಮಮ್ಮನವರಿಗೆ ಇದೆ.
ತುಂಗಾ ತೀರದ ಪಾವನಗೊಳಿಸಿರುವ ಪ್ರಭುವೇ, ಗುರುವೇ ನಿನ್ನ ಆರಾಧನೆ,
ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಆಗಿದ್ದಾರೆ. ಅಂಥವರು ರಚನೆ ಮಾಡಿದಂತಹ ಒಂದು ಅದ್ಭುತವಾದಂತಹ ಸಾಹಿತ್ಯ ಈಗ ಬಿಡುಗಡೆಗೊಳ್ತಾ ಇದೆ. ಮುತ್ತಿನಿಂದ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಅಭಿಷೇಕ, ಮುತ್ತಿನ ಅಭಿಷೇಕ ಗುರುವಂದನಾ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ನಡೀತಾ ಇದೆ.
ಗುರುವೇ ನಿನ್ನ ಆರಾಧನೆ.
ಈಗ ಪರಮಪೂಜ್ಯ ಶ್ರೀಪಾದಗಳವರಿಂದ ಸಿಡಿ ಬಿಡುಗಡೆ ಕಾರ್ಯಕ್ರಮ. ಸೌಂಡ್ ಕಡಿಮೆ ಮಾಡ್ಬೇಕು. ಸಿಡಿ ಬಿಡುಗಡೆ ಕಾರ್ಯಕ್ರಮ ಸ್ವಲ್ಪ ಸೌಂಡ್ ಹಾಕ್ರಿ. ಸಿಡಿ ಬಿಡುಗಡೆ ಕಾರ್ಯಕ್ರಮ ಪರಮಪೂಜ್ಯ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಈಗ ನಡೀತಾ ಇದೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆರಾಧನೆ ಭಕ್ತಿ ಆರಾಧನೆ, ಆರಾಧನೆ ಭಕ್ತಿ ಆರಾಧನೆ, ಪ್ರತಿ ವರುಷಕ್ಕೂ ಘನ ಅನ್ನ ಸಂತರ್ಪಣೆ, ಭಕ್ತರ ಮನ ಗೆಲಿದ ಗುರು ಸಾರ್ವಭೌಮರ, ಭಕ್ತರ ಮನ ಗೆಲಿದ ಗುರು ಸಾರ್ವಭೌಮರ, ತುಂಬಿದೆ ಇಳೆಯೊಳು ಭಕ್ತಿ ಪ್ರಚೋದನೆ, ತುಂಬಿದೆ ಇಳೆಯೊಳು ಭಕ್ತಿ ಪ್ರಚೋದನೆ, ಆರಾಧನೆ ಭಕ್ತಿ ಆರಾಧನೆ, ಪ್ರತಿ ವರುಷಕ್ಕೂ ಘನ ಅನ್ನ ಸಂತರ್ಪಣೆ. ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.
ಮೈಕ್ ಮೈಕ್. ಈಗ ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತರಾದ ಪೂಜ್ಯ ಆಚಾರ್ಯರಿಗೆ ಸನ್ಮಾನ ಆಗ್ತಾ ಇದೆ. ಆಚಾರ್ಯರ ಸನ್ಮಾನಕ್ಕೆ ಒಂದು ಹಿನ್ನೆಲೆ ಇದೆ. ಇವರು ತುಂಬ ಚಿಕ್ಕ ವಯಸ್ಸಿನಲ್ಲಿ ಬಂದಾಗ ರಾಯರ ಮೂರ್ತಿಕೆಯನ್ನೇ ಆಚಾರ್ಯರ ಕೈಯಿಂದಲೇ ಪಡ್ಕೊಂಡಿದ್ರಂತೆ. ಅದು ಇವತ್ತಿಗೂ ಕೂಡ ಮನೆಯಲ್ಲಿ ಅದು ಪೂಜೆಗೊಳ್ತಾ ಇದೆ. ಆಚಾರ್ಯ ಕೊಟ್ಟಂತ ಮೂರ್ತಿಕೆಯ ಬಲದಿಂದ ನಾವು ಇಷ್ಟು ಮೇಲಕ್ಕೆ ಬಂದಿದ್ದೇವೆ ಅಂತ ಆಚಾರ್ಯ ಬಗ್ಗೆ ತುಂಬಾ ಕೃತಜ್ಞತೆಯನ್ನು ಇಟ್ಕೊಂಡಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಗುರುಗಳಿಗೆ ಗೌರವ, ಆಚಾರ್ಯರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸುಜೈಂದ್ರ ತೀರ್ಥ ಶ್ರೀಪಾದಂಗಳವರು 16 ವರ್ಷಕ್ಕೆ ಇಲ್ಲಿ ಮದುವೆ ಮಾಡ್ಕೊಂಡು ಬಂದಾಗ ಮನೆ ಮಗಳು ಅಂತಾನೆ ಆಶೀರ್ವಾದ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪೂಜ್ಯ ಆಚಾರ್ಯ ಕೊಟ್ಟಂತಹ ಮೂರ್ತಿಕೆಯ ಬಲ ಇವರಕ್ಕೆ ಇಷ್ಟು ಮೇಲಕ್ಕೆ ತಂದೋಗಿದೆ ಅಂತ ಅವರಿಗೆ ವಿಶೇಷವಾದ ವಿಶ್ವಾಸ ಇದೆ. ಅವರು ಆಚಾರ್ಯರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ. ಈಗ ಮುಂದಿನ ಕಾರ್ಯಕ್ರಮ
ಮೇಳತಾಳಗಳಿಂದ
ಪರಮಪೂಜ್ಯ ಶ್ರೀಪಾದಂಗಳವರು ಈಗ ಆಗಲೇ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದು ಕನ್ನಡ, ತೆಲುಗು, ಮರಾಠಿ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ, ತಮಿಳು, ಇಂಗ್ಲೀಷು ಮೊದಲಾದ ಭಾಷೆಗಳಲ್ಲಿ ಅದು ಪ್ರಸ್ತುತವಾಗಿರ್ತಕ್ಕಂಥದ್ದಾಗಿದೆ. ಆ ಪುಸ್ತಕಗಳ 350ನೇ ವರ್ಷದ ಸ್ಮಾರಕವಾಗಿ 350 ಪುಸ್ತಕಗಳು ನಾಳೆ ಬಿಡುಗಡೆಗೊಳ್ತಾ ಇದೆ. 350 ಬುಕ್ಸ್ ನಾಳೆ ರಿಲೀಸ್ ಆಗ್ತಾ ಇದೆ. ಅದನ್ನೊಂದು ಸಂತೋಷದಿಂದ ತಿಳಿಸ್ತಾ ಇದ್ದೀನಿ. ಆ ಪುಸ್ತಕದ ಜೊತೆಗೆ ಗುರುಗಳು ಬರೆದಂತಹ ಭಕ್ತಿ ಮತ್ತು ಮಾರ್ಗದರ್ಶನ ಶುಭಾಷಿತಗಳು ಮತ್ತು ಮನಾಚೆ ಅನಾಕಾಲಿಯ ರಹಸ್ಯ, ಅಮೃತ ಸಂದೇಶ, ದಿವ್ಯ ಸಂದೇಶ ಅಂತ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಪುಸ್ತಕವನ್ನೇ ವಿಶೇಷವಾಗಿ ಮೀನಾಕ್ಷಿ ರಾಘವೇಂದ್ರ ಸಾವಳಿಗೆ ಅಂತ ಹೇಳಿ ಬಿಜಾಪುರದವರು ನಮ್ಮ ಮಠದ ಶಿಷ್ಯರು, ಅವರು ಅದನ್ನೇ ಮರಾಠಿಯಲ್ಲಿ ಅನುವಾದ ಮಾಡಿ ಕಟ್ಟಿಸ್ಕೊಂಡಿದ್ದಾರೆ. ಆ ಪೂಜ್ಯ ಶ್ರೀಪಾದಂಗಳವರು ಆ ಪುಸ್ತಕಗಳನ್ನೇ ಅನಾವರಣಗೊಳಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಮುಡಿಪು ಕಾಣಿಕೆಗಳನ್ನು ಹುಂಡಿಗೆ ತುಂಬಿ ಸಕಲ.
ಹಾಗೆ ಅದೇ ಮೀನಾಕ್ಷಿ ರಾಘವೇಂದ್ರ ಸಾವಳಿಗೆ ಅವರು ಬರೆದಿರ್ತಕ್ಕಂಥ ನಾರಾಯಣ ವರ್ಮ ಅಂತ, ಇದು ಮೊದಲು ಕನ್ನಡದಲ್ಲಿ ನಮ್ಮ ಮಠದ ವಿದ್ವಾಂಸರಾಗಿರ್ತಕ್ಕಂತಹ ಶ್ರೀ BN Vijayendracharya Mysuru ಅವರು ಬರೆದಿದ್ದರು. ಅದನ್ನೇ ಬಿಜಾಪುರದ ಶ್ರೀ ಮೀನಾಕ್ಷಿ ರಾಘವೇಂದ್ರ ಸಾವಳಿಗೆ ಅನ್ನತಕ್ಕಂಥವರು ಮರಾಠಿಯಲ್ಲಿ ಅನುವಾದ ಮಾಡಿದ್ದಾರೆ. ಆ ಪುಸ್ತಕವೂ ಕೂಡ ಪೂಜ್ಯ ಶ್ರೀಪಾದಂಗಳವರ ಕೈಯಿಂದ ಈಗ ಅನಾವರಣಗೊಳ್ತಾ ಇದೆ.
ಹಾಗೆ ಡಾಕ್ಟರ್ ಚಿಂತಾಮಣಿ ಕೇಶವರಾವ್ ಜೋರಾಪುರ್ ಬೆಳಗಾವಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. 45 ವರ್ಷಗಳಿಂದ ನಾಡಹಬ್ಬದ ಸಂಚಾಲಕರಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿರತಕ್ಕಂಥ ಬೆಂಗಳೂರಿನಿಂದ ಪಡೆದಿದ್ದಾರೆ. ಒಟ್ಟು 30 ಕೃತಿಗಳ ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. 18 ರಾಷ್ಟ್ರೀಯತೆ ಹಾಗೂ ಹಿಂದುತ್ವಗಳನ್ನೇ ತಿಳಿಸ್ತಕ್ಕಂಥ ಕೃತಿಗಳು. ಅದರಲ್ಲಿ ಈಗ ಕಲಿಯುಗದ ಕಲ್ಪವೃಕ್ಷ ರಾಘವೇಂದ್ರ ರಾಯರು ಹಾಗೂ ತಾರತಮ್ಯ ಭಜನಾ ಮಂಜರಿ ಸ್ವಸ್ತಿವಾಚನ ಅಷ್ಟಾವಧಾನ ಸೇವಾ ಸಮೇತ ಅಂತ 2 ಪುಸ್ತಕಗಳನ್ನೇ ಪ್ರಿಂಟ್ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಪರಮಪೂಜ್ಯ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಅನಾವರಣಗೊಳಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇನ್ನೊಮ್ಮೆ ಅವರ ಬಗ್ಗೆ ಹೇಳ್ತೇನೆ. ಡಾಕ್ಟರ್ ಚಿಂತಾಮಣಿ ಕೇಶವರಾವ್ ಜೋರಾಪುರ್ ಬೆಳಗಾವಿ ಇವರಿಂದ ಪರಮಪೂಜ್ಯ ಶ್ರೀಪಾದಂಗಳವರು ಬಿಡುಗಡೆ 2 ಪುಸ್ತಕಗಳನ್ನೇ ಅನಾವರಣಗೊಳಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ರೀತಿಯಾದ ಸಾರಸ್ವತ ಸೇವೆಯನ್ನೇ ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಾದಿರಾಜ ದೇಶಪಾಂಡೆ ಜಮಖಂಡಿ ಇವರು ಬರಬೇಕು ದಯವಿಟ್ಟು ವೇದಿಕೆ ಮೇಲೆ. ಅವರು ನಮ್ಮ ಶ್ರೀಮಠದ ಶಿಷ್ಯರು, ಉತ್ತಮ ಸಾಹಿತಿಗಳು. ಸುಮಾರು 90ಕ್ಕೂ ಹೆಚ್ಚು ಕೃತಿಗಳು ಈಗಾಗಲೇ ಲೋಕಾರ್ಪಣೆ ಮಾಡಿದಂತಹ ಕೀರ್ತಿ, ಎಲ್ಲವೂ ಆಧ್ಯಾತ್ಮಿಕ ಪರವಾದಂತಹ ಕೃತಿಗಳೇ ಅವರಲ್ಲಿ ಇರತಕ್ಕಂತಹದ್ದಾಗ್ತದೆ. ಈ 350ನೇ ವರ್ಷದ ಆರಾಧನಾ ಶುಭ ಸಂದರ್ಭದಲ್ಲಿ ಮಂತ್ರಾಲಯ ದರ್ಶನ, ಮಹಾಶ್ರೇಷ್ಠರು ಹರಿದಾಸರು, ಮಂತ್ರಗಳ ಮಹಾತ್ಮೆ, ಮೋಕ್ಷ ಸಾಧನೆ, ಶ್ರೀಮಧ್ವ ದರ್ಶನ, ಮುಂಜಾನೆ ಸ್ತೋತ್ರ, ಮಂಗಳಕರ ಶ್ರೀ ಹರಿಕಥಾಮೃತ ಸಾರ ಅಂತ ಒಟ್ಟು 7 ಪುಸ್ತಕಗಳು ಅನಾವರಣಗೊಳ್ಳುತ್ತಾ ಇದೆ. 33 ವರ್ಷಗಳಿಂದ ಸಾಹಿತ್ಯ ಸೇವೆ, ಸಮಾಜ ಸೇವೆ, ಸುಮಾರು 10 ಹಲವು ಪ್ರಶಸ್ತಿಗಳು ಇವರಿಗೆ ಬಂದಿರತಕ್ಕಂಥದ್ದಾಗಿದೆ. ನಮ್ಮ ಶ್ರೀಮಠದಿಂದ ಸುಜಯಶ್ರೀ ಪ್ರಶಸ್ತಿ ಮತ್ತು ಅದು ಸುಶಮೀಂದ್ರ ತೀರ್ಥರಿಂದ ಪಡೆದಿರ್ತಕ್ಕಂಥದ್ದಾಗಿದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳ ಮಠದ ಶಿಷ್ಯರು ಆಗಿರ್ತಕ್ಕಂಥ ಇವರು ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಪುಸ್ತಕಗಳನ್ನು ತಂದು ಗುರುಗಳ ಆರಾಧನಾ ಸಂದರ್ಭದಲ್ಲಿ ಅನಾವರಣಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದಾರೆ.